ನಮಸ್ಕಾರ ಕರ್ನಾಟಕ. ಬೆಳಗಿನ bigg boss promo ಬಗ್ಗೆ ಮಾತಾಡೋಣ ಬಾಗುರು. ಜಗದೀಶ್ ಅಣ್ಣವರು ಫುಲ್ಲು ಉಲ್ಟಾ ಆಗ್ಬಿಟ್ಟವ್ರೆ. 16 ಜನನೂ ಫುಲ್ಲು ವಿರುದ್ಧವಾಗಿ ಒಬ್ಬರೇ ನಿಂತ್ಕೊಂಡ್ಬಿಟ್ಟವ್ರೆ. ನನಗೆ ಎಲ್ಲ ಆಗ್ತಿದೆ, ನನಗೆ ಇವರು ಎಲ್ಲರೂ ಟಾರ್ಗೆಟ್ ಮಾಡ್ತಿದ್ದಾರೆ, ಹಾಗೆ ಹೀಗೆ ಅಂತ. ನೀನು ಯಾವುದೋ ಕೋರ್ಟಲ್ಲಿ ವಾದ ಮಾಡ್ದಂಗೆ ನೀನು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರನ್ನೂ ನಿಲ್ಲಿಸಿ ವಾದ ಮಾಡೋ ಥರ ನಿಂತ್ಕೊಂಡ್ರೆ ಇನ್ನೇನಾಗುತ್ತೆ ಗುರುವೆ? ಬಿಗ್ ಬಾಸ್ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು bigg boss show ಹೇಗೆ ನಡೆಸ್ತೀರಾ ನಾನು ನೋಡ್ತೀನಿ. ಒಬ್ರು ಕಾಲಿಡ್ಬಾರ್ದು ಹಾಗೆ ಹೀಗೆ ಅಂತ ಎಲ್ಲ ಪುಂಕೊಂಡು ನಿಂತಿದ್ಯಲ್ಲ, ಬಿಗ್ ಬಾಸ್ ಶೋನ ಹೆಂಗೆ ನಿಲ್ಲಿಸ್ತೀಯ ನೀನು ನೋಡೋಣ. ಆಚೆ ಬಂದ್ಬಿಡೋಣ, ನಾವು ನೋಡ್ತೀವಿ. ನೀನು ಹೆಂಗಿರು ಕ್ವಿಟ್ ಮಾಡ್ತೀವಿ ಅಂತಿದೆಯಲ್ಲ, ಆಚೆ ಬಂದ್ಬಿಡೋಣ ನೋಡೋಣ, ಅದು ಹೆಂಗೆ ನಿಲ್ಲಿಸ್ತೀಯ. ನಾನು ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ನಿಂತಿರೋದು ಅಲ್ಲಿ ಕಿಚ್ಚ ಸುದೀಪಣ್ಣ ಈ ವಾರ ಹೆಂಗೆ ರುಬ್ತಾರೆ ಅಂದರೆ ಮುಟ್ಟು ನೋಡ್ಕೊಬೇಕು. ನೀನು ಶೋ ಹೋಗೋದಕ್ಕಿಂತ ಮುಂಚೆನೇ ಯೋಚನೆ ಮಾಡಬೇಕಾಗಿತ್ತು ಅಲ್ವಾ ಅಣ್ಣ ನೀನು? ಈ ಶೋ ಬರೋದಕ್ಕಿಂತ ಮುಂಚೆನೇ ಸ್ವಲ್ಪ ಥಿಂಕ್ ಮಾಡ್ಬಿಟ್ಟು ಬರಬೇಕಾಗಿತ್ತು. ಇಲ್ಲಿ ಬಂದ್ಬಿಟ್ಟು ಓವರ್ ಬಿಲ್ಡಪ್ ಎಲ್ಲ ಕೊಡಬೇಡಣ. ಅದು ರಾಜಕೀಯ ಬೇರೆ, ರಾಜಕೀಯದವ್ರ ಬಗ್ಗೆ ಮಾತಾಡೋದೇ ಬೇರೆ. Bigg boss show entertainment ಇದೇ ಗೊತ್ತಿಲ್ಲದ್ರೆ ನೀನು ಹೋಗ್ಬಿಟ್ಟಿದ್ಯಲ್ಲ, ಇದು ನಿನ್ನ ಹಣೆ ಬರ ಸರಿ ಇಲ್ಲ ಅನಿಸುತ್ತೆ. ಮಷ್ಟೇ ನಿನ್ನ ಕೈಲಿ ಆಗಿಲ್ಲ ಅಂದರೆ ಮೊದಲೇ ಹೋಗ್ಬಾರ್ದಾಗಿತ್ತು. ಇಷ್ಟೊಂದೆಲ್ಲ ಬಿಲ್ಡಪ್ ಎಲ್ಲ ನಿಂತ್ಕೊಂಡು ಕ್ಯಾಮ್ರಾ ಮುಂದೆ, ಅಲ್ಲೂ ಕ್ಯಾಮ್ರಾ ಮುಂದೆ, ಆಚೆ ಕಡೆನೂ ಕ್ಯಾಮ್ರಾ ಮುಂದೆ ಬಿಲ್ಡಪ್ ಕೊಡ್ತೀಯಾ, ಇಲ್ಲೂ ಕ್ಯಾಮ್ರಾ ಮುಂದೆ ಬಿಲ್ಡಪ್ ಕೊಡ್ತಿದ್ಯಾ. ಈ ವಾರ ಮಾರಿ ಹಬ್ಬ ನಿನಗೆ. ಮತ್ತೆ ಸ್ನೇಹಿತರೆ, ಈ ಏನೇನೋ ಇತ್ತು, 2 ದಿವಸದಿಂದ ಒಂಥರ ಕತೆ ಆದರೆ ಇವತ್ತೇ ಒಂಥರ ಕತೆ. ಶೋಗೆ ಆವಾಜ್ ಆಗ್ತಿದ್ದಾನೆ ಅಂದರೆ ಸರಿಯಾಗಿ ಗುಮ್ಮಿಸ್ಕೊಂತಾನೆ ಅಂತಾನೆ ಅರ್ಥ. ಜಾಸ್ತಿ ಮಾತಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನಿನ್ನೆ ಎಪಿಸೋಡ್ ಬಗ್ಗೆ ಕೂಡ ಮಾತಾಡೋಣ. ಈ ವಯ್ಯ ಹಾಕಿರೋ ಆವಾಜ್ಗೆ ನೀವು ಏನಂತೀರಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.